ವೆಂಟಿಲೇಷನ್ ಇಲ್ಲ ಅಂದರೆ ನಿಮಗೆ ಕಂಪಲ್ಸರಿ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ವೆಲ್ ವೆಂಟಿಲೇಟೆಡ್ ಏರಿಯಲ್ಲಿ ಫಿಕ್ಸ್ ಮಾಡಿದ್ರೆ ಗ್ಯಾಸ್ ಗೀಸರಿಂದ ಏನೂ ತೊಂದರೆ ಆಗಲ್ಲ. ಏರ್ ಸರ್ಕ್ಯುಲೇಷನ್ ಇರಬೇಕು. ಸಿಲಿಂಡರ್ ಎಲ್ಲಾದ್ರೂ ಇಕ್ಕಿ, ಅದರಿಂದ ಏನು ತೊಂದರೆ ಏನಿಲ್ಲ. ಗೀಸರಲ್ಲಿ ಏನು ಪ್ರಾಬ್ಲಮ್ ಇರಲ್ಲ, ಗೀಸರಿಂದ ಅದು ಸಮಸ್ಯೆ ಆಗೋದಿಲ್ಲ. ಲಂಗ್ಸ್ ವೀಕ್ ಇದ್ದವರು ಅವರೆಲ್ಲಗೆ ಸಫೋಕೇಶನ್ ಸ್ಟಾರ್ಟ್ ಆಗಿದಾಗ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ. Gas geyser ಅನ್ನೋದು ನಾವು 20 ಇಯರ್ಸಿಂದ ಸೇಲ್ ಮಾಡ್ತಾ ಇದ್ದೀವಿ. Gas geyser ಏನಂದರೆ ನೀವು 1 ಅವರ್ 2 ಅವರ್ಸ್ ಯೂಸ್ ಮಾಡೋದು ಬೇಕಾಗಿಲ್ಲ. ಒಂದು ಬಕೆಟ್ ತುಂಬಲಿಕ್ಕೆ 10ರಿಂದ 15 ನಿಮಿಷ ಆನ್ ಮಾಡಿದ್ರೆ ಗ್ಯಾಸ್ ಅನ್ನೋದು ಇದಾಗ್ಬಿಡುತ್ತೆ. ಇವೆಲ್ಲ ಇನ್ಸ್ಟ್ಯಾಂಟ್ ಗ್ಯಾಸ್ ಗೀಸರ್ಸ್. ಅದರಿಂದ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಬರೀ ವೆಂಟಿಲೇಷನ್ ಒಂದು ಎಲ್ಲಿಗೆ ಬೇಕೋ ಅದು ಮಾತ್ರ ನೋಡ್ಕೋಬೇಕಾಗತ್ತೆ. ಆಮೇಲೆ ನಾವು 35 ವರ್ಷ ಹಳೆ ಅಂಗಡಿ ಇದು. ಆಮೇಲೆ 20 ಇಯರ್ಸಿಂದ ಗ್ಯಾಸ್ ವಾಟರ್ ಹೀಟರ್ಸ್ ನಾವು ಸೇಲ್ ಮಾಡ್ತಾಯಿದ್ದೇವೆ. ಆ್ಯಕ್ಚುಲಿ ಗ್ಯಾಸ್ ಗೀಸರ್ ಏನಂದರೆ ಒಳಗಡೆ ಬಂದರೆ ಫೈರ್ ಉರಿತಾ ಇರತ್ತೆ. ಅದರಿಂದ ಏನಾಗತ್ತೆ ಅಂದರೆ ಬಾತ್ರೂಮಲ್ಲಿ ಇರೋ ಏರಿಯಾ, ಸ್ಪೇಸ್ ಏರಿಯಾ ಬಂದರೆ 4x6 4x8 ಆ ಥರ ಇರುತ್ತೆ. 30 ಸ್ಕ್ವೇರ್ ಫೀಟ್ 40 ಸ್ಕ್ವೇರ್ ಫೀಟ್ ಜಾಗ ಇರುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ಇರೋ ಆಕ್ಸಿಜನ್ ಗ್ಯಾಸ್ ಗೀಸರಲ್ಲಿ ಉರಿತಾ ಇರೋ ಫ್ಲೇಮ್ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ನಿಮಗೆ ಸಫೋಕೇಶನ್, ಅಂದರೆ ಆಕ್ಸಿಜನ್ ಅನ್ನೋದು ಗ್ಯಾಸ್ ಗೀಸರ್ ಅಬ್ಸರ್ವ್ ಮಾಡೋದ್ರಿಂದ ಆಕ್ಸಿಜನ್ ಲೆವೆಲ್ ಅನ್ನೋದು ಬಾತ್ರೂಮಲ್ಲಿ ಕಡಿಮೆ ಆಗುತ್ತೆ. ಅದರಿಂದ ವೆಲ್ ವೆಂಟಿಲೇಟೆಡ್ ಏರಿಯಾ ಅಲ್ಲಿ ಫಿಕ್ಸ್ ಮಾಡಬೇಕಾಗತ್ತೆ gas geyser. Well ventilated area ಅಲ್ಲಿ ಫಿಕ್ಸ್ ಮಾಡಿದ್ರೆ ಗ್ಯಾಸ್ ಗೀಸರಿಂದ ಏನೂ ತೊಂದರೆ ಆಗಲ್ಲ. ಆಮೇಲೆ ಗ್ಯಾಸ್ ಗೀಸರಿಂದ ಯಾವುದು ಸ್ಮೋಕು ಮತ್ತು ಕಾರ್ಬನ್ ಡೈಆಕ್ಸೈಡ್, ಮೋನಾಕ್ಸೈಡ್ ಯಾವುದು ರಿಲೀಸ್ ಆಗೋದೇನಿರಲ್ಲ. ಜಸ್ಟ್ ಅದು ಏನಂದರೆ ಜಸ್ಟ್ ಒಂದು ಆಕ್ಸಿಜನ್ ಲೆವೆಲ್ ಕಡಿಮೆ ಆಗೋದ್ರಿಂದ ಈ ಪ್ರಾಬ್ಲಮ್ ಆಗ್ತಾಯಿದೆ. ಬಾತ್ರೂಮಲ್ಲಿ ಗಾಳಿ ಏರ್ ಸರ್ಕ್ಯುಲೇಷನ್ ಸರಿಯಾಗಿರಬೇಕು. ಆಚೆ ಗಾಳಿ ಒಳಗಡೆ ಬರಬೇಕು, ಒಳಗಡೆ ಗಾಳಿ ಆಚೆ ಹೋಗಬೇಕು, ಏರ್ ಸರ್ಕ್ಯುಲೇಷನ್ ಇರಬೇಕು. ಸಿಲಿಂಡರ್ ಎಲ್ಲಾದ್ರೂ ಇಕ್ಕಿ, ಅದರಿಂದ ಏನು ತೊಂದರೆ ಏನಿಲ್ಲ. ಜಸ್ಟ್ ಗ್ಯಾಸ್ ಗೀಸರ್ ಎಲ್ಲಿ ಫಿಕ್ಸ್ ಮಾಡ್ತೀರೋ ಅಲ್ಲಿ ವೆಂಟಿಲೇಷನ್ ಇರಬೇಕು.
ವೆಂಟಿಲೇಷನ್.
ಬಾತ್ರೂಮಲ್ಲಿ ಎಲ್ಲಾದ್ರೂ ಇರಲಿ, ಬಾತ್ರೂಮಲ್ಲಿ ಏರ್ ಸರ್ಕ್ಯುಲೇಷನ್ ಕರೆಕ್ಟಾಗಿರ್ಬೇಕಷ್ಟೆ. ಗೀಸರಲ್ಲಿ ಏನು ಪ್ರಾಬ್ಲಮ್ ಇರಲ್ಲ, ಗೀಸರಿಂದ ಅದು ಸಮಸ್ಯೆ ಆಗೋದಿಲ್ಲ. ಮೇಯ್ನ್ ಪ್ರಾಬ್ಲಮ್ ಬಂದರೆ ಏನಾಗುತ್ತೆ ಅಂದರೆ ಗ್ಯಾಸ್ ಗೀಸರಲ್ಲಿ ಫ್ಲೇಮ್ ಅನ್ನೋದು ಉರಿತಾ ಇರುತ್ತೆ, ಗ್ಯಾಸಿಂದ ಫೈರ್ ಆಗ್ತಾ ಇರುತ್ತೆ. ಫೈರ್ ಆಗಿದಾಗ ಏನಾಗುತ್ತೆ ಅಂದರೆ ಅದು ಆಕ್ಸಿಜನ್ ಎಲ್ಲ ಅಬ್ಸರ್ವ್ ಮಾಡ್ತಾ ಇರುತ್ತೆ. ನಮಗೆ ಬ್ರೀತಿಂಗ್ ಮಾಡೋಕ್ಕೂ ಆಕ್ಸಿಜನ್ ಬೇಕಾಗತ್ತೆ, ಆಮೇಲೆ ಅದಕ್ಕೆ ಗ್ಯಾಸ್ ಗೀಸರ್ಗೇನು ಆಕ್ಸಿಜನ್ ಬೇಕಾಗತ್ತೆ. ಆವಾಗ ಏನಾಗುತ್ತೆ ಅಂದರೆ ನಿಮಗೆ ಗ್ಯಾಸ್ ಗೀಸರ್ ಏನೋ ಆಕ್ಸಿಜನ್ ತೊಗೊಂಡ್ಬಿಡುತ್ತೆ ಪೂರ್ತಿ, ಸಫೋಕೇಶನ್ ಅಂದರೆ ಸ್ಟಾರ್ಟ್ ಆಗುತ್ತೆ. ಜನ ಯಾರು ಒಳಗಡೆ ಇರ್ತಾರೋ ಅವ್ರಿಗೆ ಬ್ರೀತಿಂಗ್ಗೆ ಸಫೋಕೇಶನ್ ಸ್ಟಾರ್ಟ್ ಆಗುತ್ತೆ. ಲಂಗ್ಸ್ ವೀಕ್ ಇದ್ದವರು ಅವರೆಲ್ಲಗೆ ಸಫೋಕೇಶನ್ ಸ್ಟಾರ್ಟ್ ಆಗಿದಾಗ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಅದರಿಂದ ವೆಂಟಿಲೇಷನ್ ಇಲ್ದಂಗೆ ಗ್ಯಾಸ್ ಗೀಸರ್ ಅನ್ನೋದು ಫಿಕ್ಸ್ ಮಾಡಬಾರ್ದು ಅಷ್ಟೇ. ಬೇರೆ ವೆಂಟಿಲೇಷನ್ ಇರೋ ಜಾಗದಲ್ಲಿ ಫಿಕ್ಸ್ ಮಾಡಿದ್ರೆ ಏನೂ ತೊಂದರೆ ಇರಲ್ಲ, ಯಾವುದು ಏನೂ ಪ್ರಾಬ್ಲಮ್ ಬರಲ್ಲ. ಅದು ಗ್ಯಾಸ್ ಅನ್ನೋದು ಆ್ಯಕ್ಚುಲಿ ಎಷ್ಟು ಗ್ಯಾಸ್ ರಿಲೀಸ್ ಆಗುತ್ತೋ ಅಷ್ಟು ಗ್ಯಾಸ್ ಫೈರ್ ಆಗಿಬಿಟ್ಟು ಹೋಗ್ಬಿಡುತ್ತೆ.
ಆ ಬಾತ್ರೂಮಲ್ಲಿ ಯಾವ ಗ್ಯಾಸ್ನೂ ಇರಲ್ಲ. ವೆಂಟಿಲೇಷನ್ ಇಲ್ಲ ಅಂದರೆ ನಿಮಗೆ ಕಂಪಲ್ಸರಿ ಡೆತ್ ಆಗೋ ಚಾನ್ಸಸ್ ಇರುತ್ತೆ.
ಯಂಗ್ಸ್ಟರ್ಸು ಎಲ್ಲರೂ ಅದಕ್ಕೆ.
ಯಾವುದಾದ್ರೂ ಲಂಗ್ಸ್ ವೀಕ್ ಇರೋವ್ರಿಗೆ ಫಸ್ಟ್ ಅಟ್ಯಾಕ್ ಆಗುತ್ತೆ ಅದು. ವೆಂಟಿಲೇಷನ್ ಎಲ್ಲ ಗ್ಯಾಸ್ ಗೀಸರ್ಸ್ ಮೇಲೆ, ಇವಾಗ ಸೇಲ್ ಆಗ್ತಾ ಇರೋ ಗೀಸರ್ಸ್ ಮೇಲೆ ಆಲ್ರೆಡಿ ನೋಟ್ ಮಾಡಿರ್ತಾರೆ, "To be installed in well ventilated area" ಅಂತ. ಆಮೇಲೆ ಸೇಲ್ ಮಾಡೋ ಜಾಗದಲ್ಲಿನೂ ಎಲ್ಲ ನಾವು ಹೇಳ್ಕೊಡ್ತೀವಿ, ವೆಂಟಿಲೇಷನ್ ಇಲ್ಲ ಅಂದರೆ ಆಗಬಾರ್ದು ಅಂತ. ಸ್ವಲ್ಪ ಜನ ಆದ್ರೂ ತೊಗೊಂಡು ಹೋಗ್ಬಿಟ್ಟು ಓನ್ ಇನ್ಸ್ಟಲೇಷನ್ ಮಾಡ್ಕೊಂಡು ಈ ಥರ ಮಾಡ್ಕೊಂಡು ಬಿಡ್ತಾರೆ.